ಗುರುದೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಸರ್ವ ವಿಘ್ನಗಳಿಗೆ ಒಡೆಯದಂತ, ಸರ್ವ ವಿಘ್ನಗಳಿಗೆ ಒಡೆಯದಂತ ವಾಲ್ಮೀಕಿಯವರ ಬೀಜಾಕ್ಷರ ಎಲ್ಲೆಡೆ ಆಯುರೆಂಬ ವಾಕ್ಯವು ಎಂಬ ವಾಕ್ಯವು ಮುಂದೆ ಬರುವ ಕುರುಬನ್ನು ಹೇಳುತ್ತ.
ಇಂದ ಸಡಗರದಿಂದ ನಾವೆಲ್ಲ ಆಚರಿಸ್ತಾ ಇದ್ದೇವೆ. ಎಲ್ಲ ಜನತೆಗೆ ಮಹರ್ಷಿ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು. ಅದರಲ್ಲೂ ಮಹರ್ಷಿ ವಾಲ್ಮೀಕಿಯವರು ನಮ್ಮ ದೇಶಕ್ಕೆ, ನಮಗೆ, ನಮ್ಮ ಜನತೆಗೆ, ನಮ್ಮ ನಾಗರಿಕತೆ ನಾಗರಿಕತೆಗೆ ಕೊಟ್ಟ ಕೊಡುಗೆ ಅಮೋಘ. ಅವರು ಒಂದು ಸಮುದಾಯಕ್ಕೆ ಸೀಮಿತವಲ್ಲ, ಜಗತ್ತಿಗೆ ಅವರು ಒಂದು ಆಶಾಕಿರಣವಾಗಿ ನಮಗೆ ಒಂದು ಸಂಸ್ಕಾರವನ್ನ, ನಮ್ಮ ಒಂದು ಜಗತ್ ಪ್ರಸಿದ್ಧ ನಮ್ಮ ರಾಮಾಯಣವನ್ನು ನಮಗೆ ಕೊಟ್ಟಂತಹ ಮಹಾನ್ ಕವಿಯವರು. ಅಂಥವರ ಜಯಂತಿಯನ್ನು ನಾವು ಇವತ್ತೆಲ್ಲ ಸಂಭ್ರಮದಿಂದ, ಸಂತೋಷದಿಂದ ಆಚರಿಸ್ತಾ ಇದ್ದೇವೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಮಹರ್ಷಿ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು.
ವಾಲ್ಮೀಕಿ ಅವರಿಗೆ, ಶ್ರೀ ಮಹರ್ಷಿ ವಾಲ್ಮೀಕಿ ಅವರಿಗೆ, ಶ್ರೀ ಮಹರ್ಷಿ ವಾಲ್ಮೀಕಿ ಅವರಿಗೆ, ಶ್ರೀ ಮಹರ್ಷಿ ವಾಲ್ಮೀಕಿ ಅವರಿಗೆ.
ಒಂದು ಮಹತ್ ಕಾರ್ಯವನ್ನು ಮಾಡಿದಂತಹ ಮಹರ್ಷಿ ವಾಲ್ಮೀಕಿಯವರ ಭಾವಚಿತ್ರಕ್ಕೆ ಮಾನ್ಯ ಸಂಸದರು, ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಇವರೆಲ್ಲರೂ ಅತ್ಯಂತ ಭಕ್ತಿಯಿಂದ ಪುಷ್ಪಾರ್ಚನೆಯನ್ನು ಕುಮಾರಿ ಮೇಡಮ್ ಅವರು ಇವರಿಗೆ ಇದೀಗ ಇಂದಿನ ಈ ಸಮಾರಂಭದಲ್ಲಿ ಅತ್ಯಂತ ಪ್ರೀತಿಯ, ಹೆಮ್ಮೆಯ, ಅಭಿಮಾನದ ಗೌರವಾರ್ಪಣೆ. ಜಪಿಸುತ್ತಾ ಬಹಳ ವರ್ಷಗಳ ಕಾಲ ಧ್ಯಾನಮಗ್ನರಾದ ಇವರ ದೇಹದ ತುಂಬ ಹುತ್ತವಾವರಿಸಿ ಸಮಾಜದ ವಿವಿಧ ರಂಗಗಳಲ್ಲಿ ತಮ್ಮದೇ ಆದಂತಹ ಸಾಧನೆಗೈದಂತಹ ವಿವಿಧ ಸಾಧಕ ಬಂಧುಗಳಿಗೆ ಇಂದಿನ ಈ ಸಮಾರಂಭದಲ್ಲಿ ಅರ್ಥಪೂರ್ಣವಾದಂತಹ ಸನ್ಮಾನ ಸಂಪನ್ನಗೊಂಡಿದೆ. ಇದರ ಜೊತೆಗೆ ವಿಶೇಷವಾಗಿ ಅರ್ಜುನ್ ಹತ್ತನೇ ತರಗತಿಯಲ್ಲಿ ಇಡೀ ಜಿಲ್ಲೆಗೆ ಆರುನೂರ ಹದಿನೆಂಟು ಅಂಕಗಳನ್ನು ಪಡೆದು ಪ್ರಥಮ ಸ್ಥಾನವನ್ನು ಗಳಿಸಿರುವಂತಹ ವಿದ್ಯಾರ್ಥಿ. ಈ ವಿದ್ಯಾರ್ಥಿಯು ಕೂಡ ಪ್ರತಿಭಾ ಪುರಸ್ಕಾರಕ್ಕೆ ಭಾಜನರಾಗಿದ್ದಾರೆ. ಒಂದು ಲಕ್ಷ ರೂಪಾಯಿಗಳ ನಗದು ಪುರಸ್ಕಾರವನ್ನ.
ಈ ಗ್ರಂಥವನ್ನು ಬರೆದಾದ್ಮೇಲೆ, ರಾಮಾಯಣವನ್ನು ಬರೆದಾದ್ಮೇಲೆ ಇವನು ಡಕಾಯಿತೋ, ಇವನು ಕಳ್ಳ, ಯಾರು ಸೃಷ್ಟಿ ಮಾಡ್ತಾರೆ ಇದನ್ನ? ಇದು ಸೃಷ್ಟಿಕರ್ತರ ಹೊರತು ಅವರು ಡಕಾಯಿತರು ಅಲ್ಲ, ಕಳ್ಳರು ಅಲ್ಲ. ಯಾರು ಶೂದ್ರ ವರ್ಗದಿಂದ ಬಂದು ಮೇಲ್ಮಟ್ಟಕ್ಕೆ ಬರ್ತಾರೋ ಅದನ್ನ ಸಹಿಸ್ಕೊಳ್ಳಿಕ್ಕೆ ಆಗದೆ ಇದ್ದರು. ಒಬ್ಬ ಶೂದ್ರ ವರ್ಗದವನು ರಾಮಾಯಣವನ್ನು ಬರೆದವನೇ ಅಂದ್ರೆ ನಾವು ಸಹಿಸ್ಕೊಳ್ಳಿಕ್ಕೆ ಆಗುತ್ತಾ? ಆದ್ರಿಂದ ಇದನ್ನ ಇವನೊಬ್ಬ ಡಕಾಯಿತ ಆಗಿದ್ದ, ಇವನು ಕಳ್ಳ ಆಗಿದ್ದ, ನಾರದರು ಅಲ್ಲಿಗೆ ಬಂದ್ಬಿಟ್ರು, ನಾರದರು ಇದನ್ನೆಲ್ಲ ಹೇಳಿದ್ರು. ಸೊ ಶೂದ್ರ ವರ್ಗದವ್ರು ಯಾರು?
ತುಂಬ ವಿಜೃಂಭಣೆಯಿಂದ ಅದ್ಧೂರಿಯಾಗಿ ನೆರವೇರಿಸ್ತಾ ಇದ್ದೇವೆ. ತಾವು ಆಗಮಿಸಿರುವ ಎಲ್ಲರಿಗೂ ಮತ್ತು ಹಾಸನ ಜನತೆಗೂ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಜಯಂತಿ ಶುಭಾಶಯಗಳು.
ನಮಸ್ತೆ ಸರ್. ಸರ್ ನಮಸ್ತೆ.
ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ಮಾನ್ಯ ಶ್ರೇಯಸ್ ಎಂ ಪಟೇಲ್ ಪಟೇಲ್ ಅವರೇ, ಮಾನ್ಯ ಸಂಸದರು, ಹಾಸನ ಲೋಕಸಭಾ ಕ್ಷೇತ್ರ, ಮಾನ್ಯ ಅಧ್ಯಕ್ಷರು, ನಗರಾಭಿವೃದ್ಧಿ ಪ್ರಾಧಿಕಾರ ಪಟೇಲ್ ಶಿವಪ್ಪನವರೇ, ಹಾಗೂ ನಮ್ಮ ಸ್ನೇಹಿತೆಯರಾದ ಪೂರ್ಣಿಮಾ ಸಿ ಒ ಜಿಲ್ಲಾ ಪಂಚಾಯತ್ ಅವರೇ, ನಾಗೇಂದ್ರ ಅರಕಲವಾಡಿಯವರೇ, ಪ್ರಗತಿಪರ ಚಿಂತಕರು ಮತ್ತು ಇಂದಿನ ಭಾಷಣಕಾರರು, ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ಎಲ್ಲ ಸಮುದಾಯದ ವಾಲ್ಮೀಕಿ ಸಮುದಾಯದ ಬಂಧುಗಳೇ ಹಾಗೂ ಗುರು ಹಿರಿಯರೇ,
ಸರ್, ನೀವಿದ್ದೀರಾ ಸರ್ ರಾಮಲಿಂಗಾರೆಡ್ಡಿ ಅವರು ಇದು ನಗರಕ್ಕೆ ಸರ್ ಎಲ್ಲಿದ್ದೀರಿ ಸರ್ ಲೊಕೇಶನ್? ಹೌದಾ, ಓಕೆ ಓಕೆ. Sir, A C sir ನಮ್ಮ ಬಿಡಿ ಸರ್. ಮೋಸ್ಟ್ಲಿ ದೇವಸ್ಥಾನ ಅಂತೆ, ಇನ್ನೊಂದು ಸಲ ಅವ್ರ ಹತ್ರ ಕನ್ಫರ್ಮ್ ಮಾಡ್ತೀವಿ ಸರ್. ಓಕೆ, ನಮಸ್ತೆ ಸರ್.
ಮುಖ್ಯವಾಗಿ ಎಷ್ಟು ಒಳ್ಳೆಯ ಅರ್ಥಪೂರ್ಣ ಕಾರ್ಯಕ್ರಮ ಒಂದು ಸಮುದಾಯದ ವತಿಯಿಂದ, ರಾಜ್ಯದ ವತಿಯಿಂದ, ದೇಶದ ವತಿಯಿಂದ, ದೇಶದಾದ್ಯಂತ ನಾವಿವತ್ತು ವಾಲ್ಮೀಕಿ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ.
ಹಲೋ sir. ಹಾಂ, ಓಕೆ okay
ಯಾಕೆ ಅಂದರೆ ವಾಲ್ಮೀಕಿ ಮಹರ್ಷಿಯವರು ಆದಿಕವಿ. ಆದಿಕವಿ ಅಂದ್ರೆ ಏನು? ಜಗತ್ತಿನ ಮೊದಲ ಕವಿ. ಆ ಶ್ರೀ ರಾಮಾಯಣ ದರ್ಶನ ಎಂಬ Ramayana ದರ್ಶನವನ್ನ, ಮಹಾಕಾವ್ಯವನ್ನ ರಚಿಸಿ
toll sir toll pass toll pass ಆಗಿದೆ.
ಒಂದು ಜಗತ್ತಿಗೆ ಉಡುಗೊರೆಯನ್ನ ನೀಡಿದವರು.
ಹಾಂ, ಸರಿ ಸರಿ. ಮೇಡಮ್, ಎಲ್ಲಿ ಎಷ್ಟು ಟೆಂಪಲ್?
ಅದು ಜಗತ್ತಿಗೆ ಒಂದು ಪಾಠ ಹೇಳ್ತಾ ಇದ್ರು. ಅಂತಹ ರಾಮಾಯಣವನ್ನ ಬರೀಲಿಕ್ಕೆ ಅಂತಹ ಶಕ್ತಿ, ಅಂತಹ ವಿದ್ವತ್ತು, ಜ್ಞಾನ ಅವರಿಗೆ ಹೇಗೆ ಪಡೆದರು? ರಾಮ.